ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಒಂದು ಪ್ರಕೃತಿದತ್ತವಾದ ಸ್ಥಳ. ಇಲ್ಲಿ ಪ್ರಕೃತಿದತ್ತವಾಗಿ ಅರಣ್ಯ ಇಲಾಖೆಯವರು ಒಂದು ಸುಂದರವಾದ ಉದ್ಯಾನವನವನ್ನು ಸಾರ್ವಜನಿಕರಿಗಾಗಿ ನಿರ್ಮಾಣ ಮಾಡಿದ್ದಾರೆ. ಇದೊಂದು ಬರುವ ದಿನಗಳಲ್ಲಿ ಬಹಳಷ್ಟು ಉತ್ತಮವಾದ ಪ್ರೇಕ್ಷಣೀಯ ಸ್ಥಳವಾಗಲಿದೆ ಎಂದು ನನಗೆ ಅನಿಸುತ್ತಿದೆ. ಇಲ್ಲಿ ಪ್ರಮುಖವಾಗಿ ವಾಕಿಂಗ್ ಮಾಡಲು ಪೇವರ್ಸ್ಗಳಿಂದ ಬಹಳ ಸುಂದರವಾಗಿ ಟ್ರ್ಯಾಕ್ಗಳನ್ನು ಮಾಡಿದ್ದಾರೆ ಮತ್ತು ಸುತ್ತಮುತ್ತಲೂ ಎಲ್ಲ ರೀತಿಯ ಗಿಡ ಗಂಟೆಗಳನ್ನು ನೆಟ್ಟಿದ್ದಾರೆ. ಸೊ ಇದರಿಂದ ಇನ್ನೂ ಇದು ಬೆಳೆಯುತ್ತಿರುವ ಹಂತದಲ್ಲಿ ಇರುವುದರಿಂದ, ಪ್ರಕೃತಿದತ್ತವಾದ ಗುಡ್ಡದಲ್ಲಿ ಇರುವುದರಿಂದ ಇಲ್ಲಿ ವಾಕಿಂಗ್ ಮಾಡುವುದು ಬಹಳ ಖುಷಿ ಕೊಡುತ್ತದೆ. ಅದೇ ರೀತಿಯಾಗಿ ಸೂರ್ಯೋದಯವನ್ನು ಸಹ ನಾವಿಲ್ಲಿ ಬಹಳಷ್ಟು ವೀಕ್ಷಿಸಲು ಸುಂದರವಾದ ತಾಣ ಅಥವಾ ಸ್ಥಳ ಅಂತಂದು ಹೇಳಿಬಿಟ್ಟು ಹೇಳ್ಬೋದು. ಸೊ ಅದೇ ರೀತಿಯಾಗಿ ಅಲ್ಲಲ್ಲಿ ಕುಳಿತುಕೊಳ್ಳಲು ಉತ್ತಮವಾದ ಕಟ್ಟೆಗಳನ್ನು ಮತ್ತು ಮೇಲ್ಛಾವಣಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರಕೃತಿದತ್ತವಾಗಿ ಇರುವುದರಿಂದ ಇದು ಬಹಳಷ್ಟು ಸುಂದರವಾಗಿ ನೋಡಲು ಸಹ ಮತ್ತು ಇಲ್ಲಿಯೇ ಕುಳಿತುಕೊಂಡು ವಿಶ್ರಮಿಸಲು ಬಹಳಷ್ಟು ಚೆನ್ನಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದು ಎಕ್ಸಸೈಸ್ಗಳನ್ನು ಮಾಡಲು ಕೆಲವೊಂದು ಪರಿಕರಗಳನ್ನು ಸಹ ಈ ಒಂದು ಉದ್ಯಾನವನದಲ್ಲಿ ನೀಡಿ ಇಟ್ಟಿದ್ದಾರೆ. ಸೊ ಅವುಗಳನ್ನು ಸಹ ಸಂಪೂರ್ಣವಾಗಿ ಉಪಯೋಗಿಸಬಹುದಾಗಿದೆ. ಪ್ರಕೃತಿ ದತ್ತವಾಗಿರುವುದರಿಂದ ಇಲ್ಲಿ ಬಹಳಷ್ಟು ಸುಂದರವಾದ ಒಂದು ಸ್ಥಳವನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ವಾಕಿಂಗ್ ಮಾಡುವುದು ಬಹಳಷ್ಟು ಖುಷಿಯನ್ನು ಕೊಡುತ್ತದೆ. ಮಕ್ಕಳು ಇಂದಿನ ಕಾಲದಲ್ಲಿ ಕೇವಲ ಮೊಬೈಲ್ಗಳಲ್ಲಿ ಕುಳಿತುಕೊಳ್ಳುವ ಬದಲು ಇಂತಹ ಪ್ರಕೃತಿದತ್ತವಾದ ಇಂತಹ ಉದ್ಯಾನವನಗಳಲ್ಲಿ ವಿಶ್ರಮಿಸುವುದು ಬಹಳಷ್ಟು ಸೂಕ್ತ. ಚಿಕ್ಕೋಡಿಯ ಪ್ರತಿಯೊಬ್ಬರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಸೊ ಈ ಒಂದು ಉದ್ಯಾನವನ ಬಹಳಷ್ಟು ಚೆನ್ನಾಗಿ ಬೆಳೆಯಲಿ ಅಂತ ನಮ್ಮೆಲ್ಲರ ಆಶಯ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.